Janashakthi Media ದ ಎಲ್ಲ ಬಂಧುಗಳಿಗೆ ಈದ್ ಉಲ್ ಫಿತರ್ ಅಂದರೆ ರಂಜಾನ್ ಹಬ್ಬದ ಶುಭಾಶಯಗಳು. ಎರಡು ದಿನಗಳ ಹಿಂದೆ ವಸಂತದ ಆಗಮನದ ಸೂಚನೆಯೊಂದಿಗೆ ಯುಗಾದಿ ಹಬ್ಬವನ್ನು ಆಚರಿಸಲಾಗಿದೆ. ಅದರ ಜೊತೆಗೂಡಿಯೇ ಬಂದ ರಂಜಾನ್ ಹಬ್ಬವನ್ನು ಇಂದು ಆಚರಿಸಲಾಗುತ್ತಿದೆ. ಸಾಮಾಜಿಕ ನ್ಯಾಯವನ್ನು ಸಾರುವ ಹಬ್ಬ ಇದು ಎಂದು ಹೇಳಲಾಗುತ್ತದೆ. ಈ ಹಬ್ಬದ ಆಚರಣೆಗೆ ಪೂರ್ವದಲ್ಲಿ ಇಸ್ಲಾಂ ಧರ್ಮದ ಅನುಯಾಯಿಗಳು ಒಂದು ತಿಂಗಳ ಉಪವಾಸ ಮಾಡುತ್ತಾರೆ. ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಆಹಾರ ಸೇವಿಸದೆ ಕಟ್ಟುನಿಟ್ಟಿನ ಉಪವಾಸ ಮಾಡುತ್ತಾರೆ. ಇದು ಮನುಷ್ಯರ ಮನೋನಿಗ್ರಹಕ್ಕಾಗಿ ಎಂದು ಹೇಳಲಾಗುತ್ತದೆ. ಅಲ್ಲದೆ ಈ ಹಬ್ಬದ ವಿಶೇಷವೆಂದರೆ ಉಳ್ಳವರು ತಮ್ಮ ಗಳಿಕೆಯ ಶೇಕಡ ಎರಡು ಪಾಯಿಂಟ್ ಐದರಷ್ಟು ಇಲ್ಲದವರೊಂದಿಗೆ ಹಂಚಿಕೊಳ್ಳುವುದು ನಿಯಮವಾಗಿ ಪಾಲನೆಯಾಗುತ್ತದೆ. ಹಾಗಾಗಿಯೇ ಅವರಿದನ್ನು ಸಾಮಾಜಿಕ ನ್ಯಾಯದ ಹಬ್ಬ ಎನ್ನುತ್ತಾರೆ. ಹೀಗೆ ಉಪವಾಸದ ಮೂಲಕ ತಮ್ಮ ಇಂದ್ರಿಯಗಳ ಮೇಲೆ ನಿಗ್ರಹ ಸಾಧಿಸುವ ಉಪವಾಸ ಮಾಡುವುದು ಕೇವಲ ಇಸ್ಲಾಂ ಧರ್ಮಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಹಿಂದೂ ಧರ್ಮದ ನಂಬಿಕೆಯ ಭಾಗವಾಗಿ ಕೂಡ ಶಿವರಾತ್ರಿ, ಸಂಕಷ್ಟ ಚತುರ್ಥಿ ಮುಂತಾಗಿ ಉಪವಾಸ ಇರುವುದಿದೆ. ಹಾಗೆಯೇ ಕ್ರಿಶ್ಚಿಯಾನಿಟಿಯನ್ನು ಅನುಸರಿಸುವವರಲ್ಲಿ ಕೂಡ ಆಶ್ ವೆಡ್ನೆಸ್ಡೇ ಅಥವಾ ಬೂದಿ ಬುಧವಾರ ಮತ್ತು ಈಸ್ಟರ್ಗಳ ನಡುವೆ ಉಪವಾಸ ಇರುವ ಪದ್ಧತಿ ಇದೆ ಎನ್ನುತ್ತಾರೆ. ಸಾಮಾನ್ಯವಾಗಿ ಸೈಂಟ್ಸ್ ಮತ್ತು ಪ್ರೊಫೆಟ್ಗಳು ಉಪವಾಸ ಇರುತ್ತಾರೆ. ಹೀಗೆ ಧರ್ಮದ ಲೇಪದೊಂದಿಗೆ ಸಾಮಾಜಿಕ ನ್ಯಾಯ, ಇಂದ್ರಿಯ ನಿಗ್ರಹಗಳ ಮೂಲಕ ಮನುಷ್ಯರು ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವ ಉದ್ದೇಶದ ಹಬ್ಬಗಳನ್ನು ಸಂಭ್ರಮಿಸುತ್ತಲೇ ಸೌಹಾರ್ದ ಪರಂಪರೆಯನ್ನು ಉಳಿಸಿ ಬೆಳೆಸುವ ನೆಲೆಯಲ್ಲಿ ಎಲ್ಲರಿಗೂ ಶುಭಾಶಯಗಳು.
ರಂಜಾನ್ ತಿಂಗಳಲ್ಲಿ ಸೂರ್ಯೋದಯಕ್ಕೆ ಮೊದಲು ಪ್ರಾರಂಭಿಸಿ ಸೂರ್ಯಾಸ್ತದವರೆಗೆ ಮಾಡುವ ಉಪವಾಸ ವ್ರತಕ್ಕೆ ರೋಜಾ ಎನ್ನುವರು. ಶರೀರ ಮತ್ತು ಮನಸ್ಸಿನ ಕೊಳೆಯನ್ನು ತೊಳೆಯುವ ವ್ರತ ಇದಾಗಿದೆ. ಅರಬ್ಬಿ ಭಾಷೆಯಲ್ಲಿ ರಂಜಾನನ್ನು ರಮದಾನ್ ಎಂದು ಉಚ್ಚರಿಸುವರು. ರಮ್ ಎಂದರೆ ಇಂದ್ರಿಯ, ದಾನ್ ಎಂದರೆ ನಿಗ್ರಹ. ಆದ್ದರಿಂದ ರಂಜಾನ್ ತಿಂಗಳೆಂದರೆ ಇಂದ್ರಿಯಗಳನ್ನು ನಿಗ್ರಹಿಸುವ ತಿಂಗಳು. ಮಾನವನನ್ನು ಐಹಿಕ ವಸ್ತುಗಳ ಮೋಹದಿಂದ ಹೊರತಂದು ಪವಿತ್ರ ಧರ್ಮ ಗ್ರಂಥವಾದ ಕುರಾನ್ನಲ್ಲಿ ತಿಳಿಸಿದಂತೆ ಜೀವನ ಸಾಗಿಸುವಂತೆ ಮಾಡುವುದು ರಂಜಾನ್ ವ್ರತದ ಉದ್ದೇಶವಾಗಿದೆ. ಅಂತೆಯೇ ರಂಜಾನ್ ಸಹಾನುಭೂತಿಯ ತಿಂಗಳು, ಸೌಹಾರ್ದವನ್ನು ಸಂರಕ್ಷಿಸುವ ತಿಂಗಳು, ಮಾನವ ಸಮುದಾಯವನ್ನು ಒಳಿತಿನ ಕಡೆಗೆ ಒಯ್ಯುವ ತಿಂಗಳು. ಮನಸ್ಸಿನಲ್ಲಿ ಮತ್ತು ಆ ಮೂಲಕ ಕ್ರಿಯೆಯಲ್ಲಿ ಪ್ರೀತಿ, ವಿಶ್ವಾಸ, ಮಾನವ ಘನತೆ ಮತ್ತು ದೈವ ವಿಶ್ವಾಸವನ್ನು ಹೆಚ್ಚಿಸುವ ತಿಂಗಳು. ಕೆಟ್ಟದ್ದನ್ನು ತೊಲಗಿಸಿ ಒಳ್ಳೆಯದನ್ನು ಸ್ವೀಕರಿಸುವುದೇ ರಂಜಾನ್.
ಮಾನವ ಸಂಪತ್ತಿನ ಗುಲಾಮನಾಗುವುದನ್ನು ಬಿಟ್ಟು ಪವಿತ್ರ ಕುರಾನ್ನಲ್ಲಿ ಹೇಳಿದಂತೆ ದೇವರ ಆಜ್ಞಾಪಾಲಕನಾಗಿರಲು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸಿದ್ಧಿ ಸಾಧಿಸಲು ವಾತಾವರಣ ಸೃಷ್ಟಿಸುವ ತಿಂಗಳು ರಂಜಾನ್ ತಿಂಗಳು. ತಕ್ವಾ ಉಪವಾಸದ ಗುರಿಯಾಗಿದೆ ಎಂದು ಕುರಾನ್ ತಿಳಿಸಿದೆ. ತಕ್ವಾ ಎಂದರೆ ಅಲ್ಲಾಹನ ಮೇಲೆ ಸಂಪೂರ್ಣವಾದ ಭಕ್ತಿ ಮತ್ತು ಶ್ರದ್ಧೆಯನ್ನಿಡುವುದು. ಸರ್ವ ಸಮಾನತೆಯ ಪ್ರಜ್ಞೆಯಿಂದ ಭಕ್ತಿ ಭಾವದೊಂದಿಗೆ ಶುದ್ಧ ಕಾಯಕ ಮಾಡುತ್ತಾ ಬದುಕಿದಾಗ ಮಾತ್ರ ತಕ್ವಾ ಸಾಧಿಸಿದಂತಾಗುವುದು. ಈಮಾನ್ ಬೇರು ಆದಾಗ ತಕ್ವಾ ಹೂವಾಗುತ್ತದೆ. ಈಮಾನ್ ಅಂದರೆ ತೌಹೀದ್, ಅಂದರೆ ಏಕದೇವೋಪಾಸನೆಯಲ್ಲಿ ಪೂರ್ಣ ನಂಬಿಕೆ. ಪವಿತ್ರ ಕುರಾನ್ನಲ್ಲಿ ನಂಬಿಕೆ ಅಂತಿಮ ಅಂತಿಮ ಪೈಗಂಬರ್ ಮುಹಮ್ಮದ್ ಅವರನ್ನು ದೇವರ ಸಂದೇಶವಾಹಕ ಎಂಬುದರಲ್ಲಿ ನಂಬಿಕೆ, ಶರಿಯತ್ ಅಂದರೆ ಇಸ್ಲಾಮಿ ಧರ್ಮಶಾಸ್ತ್ರದಲ್ಲಿ ನಂಬಿಕೆ, ನ್ಯಾಯ ತೀರ್ಮಾನದ ದಿನದಲ್ಲಿ ನಂಬಿಕೆ, ಮಾನವ ಇತಿಹಾಸದಲ್ಲಿ ದೇವರು ಕಳುಹಿಸಿಕೊಟ್ಟ ಎಲ್ಲ ಪ್ರವಾದಿಗಳನ್ನು ಗೌರವಿಸುವುದು, ಸ್ವರ್ಗ ಮತ್ತು ನರಕಗಳ ಪ್ರಜ್ಞೆ ಇಟ್ಟುಕೊಳ್ಳುವುದು. ಧರ್ಮದ ಆಚರಣೆಯ ಫಲವೇ ತಕ್ವಾ. ದೇವರಲ್ಲಿ ವಿಶ್ವಾಸವಿಡುವವನ ಅತ್ಯಮೂಲ್ಯ ಸಂಪತ್ತೆಂದರೆ ಆತ್ಮಶುದ್ಧಿ ಮತ್ತು ಆತ್ಮಶಾಂತಿ. ಈ ಆತ್ಮಶಾಂತಿ ಸಿಗಬೇಕಾದರೆ ವರ್ಗ, ವರ್ಣ, ಜಾತಿ ಮತ್ತು ಲಿಂಗಭೇದಗಳಿಂದ ಬದುಕು ಮುಕ್ತವಾಗಿರಬೇಕಾಗುತ್ತದೆ. ಇಸ್ಲಾಂ ಧರ್ಮದಲ್ಲಿ ವರ್ಣಭೇದ ಇಲ್ಲ, ಜಾತಿ ಇಲ್ಲ, ಲಿಂಗಭೇದವೂ ಇಲ್ಲ. ಶ್ರೀಮಂತರು ತಮ್ಮಲ್ಲಿರುವ ಸಂಪತ್ತಿಗೆ ದೇವರೇ ಒಡೆಯನು ಎಂದು ಭಾವಿಸಿ ಬಡವರ ಹಿತಕ್ಕಾಗಿ ತಮ್ಮ ಸಂಪತ್ತನ್ನು ಬಳಸಬೇಕಾಗುತ್ತದೆ. ಮುಸ್ಲಿಮರೆಲ್ಲ ತಮ್ಮ ಆದಾಯದಲ್ಲಿ ಕನಿಷ್ಠ ಶೇಕಡ ಎರಡು ಪಾಯಿಂಟ್ ಐದರಷ್ಟು ಜಕಾತ್ ರೂಪದಲ್ಲಿ ಕೊಡಬೇಕು. ಜಕಾತ್ ಅಲ್ಲದೆ ರಂಜಾನ್ ಹಬ್ಬದ ನಮಾಜಿಗೆ ಮೊದಲು ಆರ್ಥಿಕ ಯೋಗ್ಯತೆಯುಳ್ಳ ಪ್ರತಿಯೊಬ್ಬರೂ ತಲಾ ಕನಿಷ್ಠ ಮೂರುವರೆ ಕೆ ಜಿಯಷ್ಟು ಗೋಧಿಯನ್ನು ಬಡವರಿಗೆ ಕೊಡುವುದು ಕಡ್ಡಾಯವಾಗಿದೆ. ಹೀಗೆ ಕೊಡುವುದಕ್ಕೆ ಫಿತ್ರ್ ಎನ್ನುವರು. ಆದ್ದರಿಂದ ಈ ಹಬ್ಬಕ್ಕೆ ಈದ್ ಉಲ್ ಫಿತ್ರ್ ಎಂದು ಕರೆಯುವರು. ಉಳ್ಳವರು ಹಬ್ಬಕ್ಕೆ ಮೊದಲು ಬಡವರಿಗೆ ಹೊಸ ಬಟ್ಟೆಗಳನ್ನು ಕೂಡ ಕೊಡುವರು. ಜಕಾತ್ ಅಲ್ಲದೆ ಖೈರಾತ್ ಅಂದರೆ ದಾನವನ್ನು ಕೊಡುವರು.
ಮುಸ್ಲಿಮನಾದವನು ಬರೀ ನಮಾಜ್ ಮಾಡಿದರೆ ಸಾಲದು. ರಂಜಾನ್ ತಿಂಗಳಲ್ಲಿ ಜಕಾತ್ ಕೊಡುವುದು ಕಡ್ಡಾಯವಾಗಿದೆ. ಅರಬ್ಬಿ ಭಾಷೆಯಲ್ಲಿ ಜಕಾತ್ ಎಂದರೆ ಬೆಳವಣಿಗೆ ಮತ್ತು ಶುದ್ಧೀಕರಣ ಎಂಬ ಅರ್ಥಗಳಿವೆ. ಇಸ್ಲಾಂ ಧರ್ಮದ ಪರಿಭಾಷೆಯಲ್ಲಿ ಜಕಾತ್ ಎಂದರೆ ಶ್ರೀಮಂತರ ಸಂಪತ್ತಿನಲ್ಲಿ ಬಡವರ ಪಾಲು. ಒಬ್ಬ ವ್ಯಕ್ತಿಯ ಬದುಕು ಮತ್ತು ಸಂಪತ್ತು ಶುದ್ಧವಾಗಬೇಕಾದರೆ ಜಕಾತ್ ಕೊಡುವುದು ಅವಶ್ಯವಾಗಿದೆ. ರಂಜಾನ್ ತಿಂಗಳ ಇಪ್ಪತ್ತೇಳನೇ ರಾತ್ರಿಯಲ್ಲಿ ದೇವವಾಣಿಯಾದ ಪವಿತ್ರ ಕುರಾನನ್ನು ಬಹಿರಂಗಗೊಳಿಸಲಾಯಿತು. ಆ ರಾತ್ರಿಯನ್ನು ಶಬೆ ಖದ್ರ್ ಅಥವಾ ಲೈಲತುಲ್ ಖದ್ರ್ ಎಂದು ಕರೆಯುವರು. ಮುಂದೆ ಕುರಾನ್ ಪೂರ್ಣಗೊಳ್ಳಲು ಇಪ್ಪತ್ತ್ಮೂರು ವರ್ಷಗಳು ಬೇಕಾದವು. ಶಬೆ ಖದ್ರ್ ಸಂದರ್ಭದಲ್ಲಿ ಕುರಾನ್ ಪಠನ ಮತ್ತು ಅಧ್ಯಯನದ ಬಗ್ಗೆ ಹೆಚ್ಚಿನ ನಿಗಾ ವಹಿಸಲಾಗುವುದು. ಈ ಪವಿತ್ರ ತಿಂಗಳಲ್ಲಿ ಸ್ವರ್ಗದ ಬಾಗಿಲು ತೆರೆದು ನರಕದ ದ್ವಾರಗಳನ್ನು ಮುಚ್ಚಲಾಗುತ್ತದೆ. ಇಸ್ಲಾಂ ಧರ್ಮದ ಅನುಯಾಯಿಗಳು ಕುರಾನ್ನಲ್ಲಿರುವ ಅಲ್ಲಾಹನ ಆದೇಶಗಳ ಚೌಕಟ್ಟಿನಲ್ಲಿ ಬದುಕುವ ಕಲೆಯನ್ನು ಈ ವ್ರತ ಆಚರಣೆಯ ಸಂದರ್ಭದಲ್ಲಿ ಕಲಿಯುತ್ತಾರೆ. ಇಸ್ಲಾಂ ಸಮಾಜ ಕುರಾನ್ ಸುತ್ತ ಸುತ್ತುತ್ತಾ ಉದಾತ್ತವಾಗಿರುವಂತೆ ಮಾಡುವುದು ಮತ್ತು ತಕ್ವ ರಂಜಾನ್ ವ್ರತದ ಉದ್ದೇಶಗಳಾಗಿವೆ. ಇಬಾದತ್ ಎಂಬ ಪದ ಅಬ್ದ್ ಎಂಬ ಅರಬ್ಬಿ ಶಬ್ದದಿಂದ ಬಂದಿದೆ. ಅಬ್ದ್ ಎಂದರೆ ದಾನ ಅಥವಾ ಶರಣ. ಅಬ್ದ್ ಎಂದರೆ ದಾಸ ಅಥವಾ ಶರಣ. ಇಬಾದತ್ ಅಂದರೆ ಅಲ್ಲಾಹನಿಗೆ ಶರಣನಾಗಿರುವುದು ಎಂದಾಗುತ್ತದೆ. ಮನುಷ್ಯನ ಸರ್ವಸ್ವವು ಅಲ್ಲಾಹನಿಗೆ ಸೇರಿದ್ದು ಎಂದು ಇಸ್ಲಾಂ ಸಾರುತ್ತದೆ. ಆದ್ದರಿಂದ ಇಸ್ಲಾಂ ಧರ್ಮ ಎಂದರೆ ಶರಣ ಧರ್ಮ, ಸರ್ವಶಕ್ತನಾದ ಏಕೈಕ ದೇವರಿಗೆ ಶರಣೆನ್ನುವ ಧರ್ಮ. ರಂಜಾನ್ ತಿಂಗಳು ಮುಸ್ಲಿಮರ ನೈತಿಕ ಬದುಕಿಗಾಗಿ ಬರುವ ವಸಂತ ಋತುವಿನಂತಿದೆ. ಈ ಸಂದರ್ಭದಲ್ಲಿ ಮುಸ್ಲಿಮರ ಬದುಕಿನಲ್ಲಿ ವಿಶಿಷ್ಟ ಹುಮ್ಮಸ್ಸು ಬರುವುದು, ಹಸಿವು ನೀರಡಿಕೆಗಳನ್ನೂ ಲೆಕ್ಕಿಸದೆ ದೇವರ ಧ್ಯಾನದಲ್ಲಿರುವ ಸುಖ ಸಿಗುವುದು, ಮನಸ್ಸುಗಳು ಹೂಗಳಂತೆ ಅರಳುವು, ಆತ್ಮಶಾಂತಿಯ ಫಲಗಳು ದೊರೆಯುವುವು, ಆಧ್ಯಾತ್ಮಿಕತೆಯ ಸುವಾಸನೆಯ ಅನುಭವವಾಗುವುದು, ಮನದಲ್ಲಿ ಶಾಂತಿಯ ಮಂದಾನಿಲ ಬೀಸುವುದು, ಸಹನೆಯಲ್ಲಿ ಸ್ವರ್ಗ ಅಡಗಿದೆ ಎಂಬುದರ ಮನವರಿಕೆಯಾಗುವುದು, ಅಂತಃಕರಣದ ವಿಸ್ತಾರದ ಮೂಲಕ ಜಗತ್ತನ್ನು ಒಂದು ಮಾಡಲು ಸಾಧ್ಯ ಎಂಬ ಭಾವ ಮೂಡುವುದು.
ಪಾಪದಲ್ಲಿ ಸಿಲುಕದಿರುವ ಎಚ್ಚರ, ದೈಹಿಕ ಬಯಕೆಗಳನ್ನು ನಿಗ್ರಹಿಸುವ ಶಕ್ತಿ, ಕೆಡಕನ್ನು ಒಳಿತಿನಿಂದ ಎದುರಿಸುವ ನೈತಿಕ ಪ್ರಜ್ಞೆ, ಸಮಾಜದಲ್ಲಿ ಔಚಿತ್ಯ ಪ್ರಜ್ಞೆಯೊಂದಿಗೆ ಬದುಕುವ ಕಲೆ, ದೈವ ಭಕ್ತಿ ಮತ್ತು ಸರ್ವರನ್ನು ಸಮತೆಯಿಂದ ಕಾಣುವ ಮಾನವ ಪ್ರೇಮಭಾವ ರಂಜಾನ್ ವ್ರತದಿಂದ ಲಭ್ಯವಾಗುವುದು. ದೇವನ ವಿಧಿ ನಿಷೇಧ ಮತ್ತು ಆತ ಆದೇಶಿಸಿದ ಮಿತಿ ಮೇರೆಗಳೊಂದಿಗೆ ಭೂಮಿಯ ಸಂಪನ್ಮೂಲಗಳನ್ನು ಮತ್ತು ಇತರ ಸೌಲಭ್ಯಗಳನ್ನು ಬಳಸಿಕೊಳ್ಳಬೇಕಾಗಿದೆ. ಈ ರೀತಿ ಬದುಕುವುದಕ್ಕಾಗಿ ಅಲ್ಲಾಹನು ಕುರಾನ್ನಲ್ಲಿ ಮಾರ್ಗದರ್ಶನ ನೀಡಿದ್ದಾನೆ. ಇವೆಲ್ಲವುಗಳನ್ನು ತಿಳಿದುಕೊಳ್ಳುವುದಕ್ಕಾಗಿ ವ್ರತಾಚರಣೆ ಮಾಡಲು ರಂಜಾನ್ ತಿಂಗಳು ಇದೆ. ಏಕದೇವೋಪಾಸನೆ ಮತ್ತು ಮುಹಮ್ಮದ್ ಪೈಗಂಬರರು ಅಲ್ಲಾಹನ ಸಂದೇಶವಾಹಕರು ಮತ್ತು ಮುಹಮ್ಮದ್ ಪೈಗಂಬರರು ಅಲ್ಲಾಹನ ಸಂದೇಶವಾಹಕರು ಎಂಬುದರಲ್ಲಿ ವಿಶ್ವಾಸವಿಡುವುದು, ನಮಾಜ್ ಮಾಡುವುದು, ರಂಜಾನ್ ತಿಂಗಳಲ್ಲಿ ಉಪವಾಸ ವ್ರತ ಆಚರಿಸುವುದು, ಜಕಾತ್ ಕೊಡುವುದು, ಸಾಮರ್ಥ್ಯವುಳ್ಳ ಸ್ತ್ರೀ ಪುರುಷರು ಮೆಕ್ಕಾದಲ್ಲಿರುವ ಕಾಬಾಗೆ ಹಜ್ ಯಾತ್ರೆ ಕೈಗೊಳ್ಳುವುದು, ಇವು ಪ್ರತಿಯೊಬ್ಬ ಮುಸ್ಲಿಮನ ಮೂಲ ಕರ್ತವ್ಯಗಳಾಗಿವೆ.